ನೀವೆಲ್ಲಿಂದ ಬರೋದು ಅಂತ ತಿಳಿಸ್ಕೊಡಿ.
ಶೆಟ್ಟಳ್ಳಿಯಿಂದ. ನಾವು ಮುಂಚೆ ಇಲ್ಲೇ ಇದ್ದಿದ್ದು ದೇವಸ್ಥಾನದ ಹತ್ರನೇ. ಇವಾಗ ಈ ಅಮ್ಮನ ದರ್ಶನದಿಂದ, ಈ ಅಮ್ಮನ ಕೃಪೆಯಿಂದ ಮನೆ ಕಟ್ಕೊಂಡು ಶೆಟ್ಟಳ್ಳಿಗೆ ಹೋಗಿದ್ದೀವಿ. ಶೆಟ್ಟಳ್ಳಿಯಲ್ಲಿ ಮನೆ ಮಾಡಿದ್ದೀವಿ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನೀವು?
ನಾವು ಮದುವೆಯಾಗಿ 22 ವರ್ಷ ಆಯ್ತು. 22 ವರ್ಷದಿಂದ ಇಲ್ಲೇ ಬರ್ತಾ ಇದೀವಿ ಅಂತ.
ಏನೇನ್ ಒಳ್ಳೇದಾಗಿದೆ ಅಂತ ತಿಳಿಸ್ಕೊಡ್ತೀರಾ ನೀವು?
ಏನ್ ಒಳ್ಳೇದಾಗಿಲ್ಲ ಅನ್ನೋದಕ್ಕಿಂತ ಎಲ್ಲಾನು ಒಳ್ಳೇದಾಗಿದೆ. ಈ ಅಮ್ಮನ ಆಶೀರ್ವಾದದಿಂದ ಎಲ್ಲಾನು ಒಳ್ಳೇದಾಗಿದೆ. ಮನೆ ಕಟ್ಟಿದೀವಿ, ಮಕ್ಕಳು ವಿದ್ಯಾಭ್ಯಾಸ ಕೊಡಿಸ್ತಾ ಇದೀವಿ, ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೀವಿ. ತುಂಬಾ ಶಕ್ತಿ ಇದೆ ದೇವಸ್ಥಾನ. ಆದಷ್ಟು ಎಲ್ರು ಬಂದು ದರ್ಶನ ತಗೊಂಡು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದೀವಿ.
ಸರಿ ಮ್ಯಾಮ್, ಹಾಗಾದ್ರೆ ಜಾತ್ರೆಗೆ ಬಂದಿದ್ದು, ಜಾತ್ರೆ ಮಹೋತ್ಸವ ಹೇಗೆ ಅನಿಸ್ತು ನಿಮಗೆ ಅಂತ ಒಂದೆರಡು ಮಾತು
ಚೆನ್ನಾಗಾಗತ್ತೆ. ವರ್ಷ ವರ್ಷ ತುಂಬಾ ಇದೇ ತರ ಇನ್ನೂ ಚೆನ್ನಾಗಿ ಚೆನ್ನಾಗಿ ಆಗುತ್ತೆ. ವರ್ಷನೂ ತುಂಬಾ ತುಂಬಾ ಇಂಪ್ರೂವ್ ಆಗ್ತಾ ಇದೆ ದೇವಸ್ಥಾನ. ಇದೇ ತರ ಎಲ್ರೂನು ಭಕ್ತಾದಿಗಳು ಬಂದ್ಬಿಟ್ಟು ಎಲ್ಲ ಆ ಅಮ್ಮನ ದರ್ಶನದಿಂದ ಅವ್ರಿಗೂ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಮ್ ಕೈಲಿ ಆದಷ್ಟು ಸಹಾಯ ನಾವು ಮಾಡ್ತೀವಿ. ಆ ಅಮ್ಮ ಕೊಟ್ಟಿದ್ದು ಆ ಅಮ್ಮ ಕೊಡ್ತಿದೀವಿ ಅಷ್ಟೇ.
22 ವರ್ಷದಿಂದ ಬರ್ತಿದ್ದೀರಿ ಅಂತ ಹೇಳಿದ್ರಿ. ಪವಾಡ ಏನಾದ್ರೂ ನಡೆದಿರೋ ಅಂತ ಮಾಹಿತಿ ಏನಾದ್ರೂ ಗೊತ್ತಿದೆ?
ಪವಾಡ ನಾವು ಏನ್ ಅನ್ಕೊಂತೀವೋ ಅದಾಗಿದೆ, ಅದೇ ಪವಾಡ ಅಲ್ವಾ? <laughs> ನಾವ್ ಅನ್ಕೊಂಡಿದ್ದು ಆ ಅಮ್ಮನಿಗೆ ಏನು ನಾವು ಮನ್ಸಲ್ಲಿ ಅನ್ಕೊಂಡು ನಮಸ್ಕಾರ ಮಾಡ್ತೀವೋ ಅದು ಇಮಿಡಿಯೇಟ್ ಆಗಿ ಆಗತ್ತೆ, ಹಾಗೆ ಆಗತ್ತೆ.
ಧನ್ಯವಾದ ಮ್ಯಾಮ್. ನಿಮ್ ಕಡೆಯಿಂದ ಏನಾದ್ರು ಮಾಹಿತಿ
ನಾವು ಕೇಳಿದ್ ಏನ್ ಕೇಳ್ತೀವಿ ಅದನ್ನ ಕೊಡ್ತಾಳೆ. ಭಾಗ್ಯವಂತೆ ನೆಲಗಂಡವಳೆ, ನೀ ಏನ್ ಬೇಡಿದ್ರು ಕೊಡಕ್ ರೆಡಿ ಅವಳೆ. ಕಷ್ಟ ಅಂತ ಕೇಳ್ಕೊಂಡು ಶರಗೊಡ್ಡು ಬೇಡಿದ್ರೆ ಕೊಳ್ಳೆ ಮಗಳೇ ಅಂತ ಕೊಟ್ಟು ಕಳ್ಸಂತ ಭಾಗ್ಯವಂತೆ. ಅಷ್ಟು ಸಂಪತ್ತು ಕೊಟ್ಟು ಕಾಪಾಡ್ತಾಳೆ ಕಣಮ್ಮ. ಹೆಚ್ಚಿಗೆ ಮಾತಾಡಕ್ಕೆ ಧನ್ಯವಾದಗಳು.
ಧನ್ಯವಾದ.